ಪಾಕಿಸ್ತಾನಕ್ಕೆ ಹೋಗಬೇಕಾದ್ರೆ ವಿದ್ಯಾರ್ಥಿಯಾಗಿ ಹೋಗಿರೋದು, ಬರಬೇಕಾದ್ರೆ ಟೆರರಿಸ್ಟ್ ಆಗಿ ಬಂದಿರೋದು. ಓದಕ್ಕೆ ಹೋಗ್ತೀನಿ, ಅಲ್ಲಿ ಕಾಲೇಜಿಗೆ ಸೇರ್ಕೊಳ್ತೀನಿ, ಅಷ್ಟೊಂದು ಓದ್ತೀನಿ ಇಷ್ಟೊಂದು ಓದ್ತೀನಿ ಅಂತ ಹೇಳಿ ಇಲ್ಲಿಂದ ಹೋಗಿ ಬರಬೇಕಾದ್ರೆ ಓದ್ಕೊಂಡು ಬಂದಿರೋದು ಏನು ಅಂದರೆ ಟೆರರಿಸಮ್, ಉಗ್ರವಾದ. ಪಾಕ್ಗೆ ಹೋಗಿ ಬಂದಂಥ ವಿದ್ಯಾರ್ಥಿ ಆದಿಲ್ ದುಷ್ಕೃತ್ಯ ಮಾಡಿರೋದಲ್ಲಿ ಪಹಲ್ಗಾಮ್ನ ದಾಳಿಯ ಪ್ರಮುಖ ರೂವಾರಿ ಇವನೇ ಅಂತ ಹೇಳ್ತಾ ಇದ್ದಾರೆ. ಪಹಲ್ಗಾಮ್ನ ದಾಳಿಯ ಪ್ರಮುಖ ರೂವಾರಿನೇ ಇವನು. ಮೂವರು ಭಯೋತ್ಪಾದಕರಲ್ಲಿ ಆದಿಲ್ ಕೂಡ ಒಬ್ಬ ಆಗಿದ್ದ. ಇವನು ಅನಂತನಾಗ್ ಜಿಲ್ಲೆಯ ಗುರ್ರೆ ಗ್ರಾಮದ ನಿವಾಸಿಯಾಗಿದ್ದ. ವಿದ್ಯಾರ್ಥಿ ವೀಸಾ ಪಡ್ಕೊಂಡು ಪಾಕಿಸ್ತಾನಕ್ಕೆ ಹಾರಿದ್ದ ಆದಿಲ್. ಅಲ್ಲಿ ಏನು ದೊಡ್ಡ ಏನು ಕಡಿದು ಕಟ್ಟೆ ಹಾಕಕ್ಕೆ ಏನು ಹೋಗಿರಲಿಲ್ಲ ಇವನು. ಮದ್ದುಗುಂಡು ಹೆಂಗೆ ಸಿಡಿಸ್ಬೇಕು, ಹೆಂಗೆ ಸಾಯಿಸಬೇಕು ಭಾರತದಲ್ಲಿ ಜನಗಳನ್ನು, ಜನಗಳನ್ನು ಹೇಗೆ ಸಾಯಿಸಬೇಕು ಅನ್ನೋ ಟ್ರೈನಿಂಗ್ ಪಡ್ಕೊಂಬರಕ್ಕೆ ಹೋಗಿದ್ದ ಅಂತ ಕಾಣುತ್ತೆ. ಗುಪ್ತಚರ ಇಲಾಖೆಯ ಮೂಲಗಳಿಂದ ಈ ಮಾಹಿತಿ ಬಂದಿದೆ. ಉಗ್ರ ಆದಿಲ್ ಯಾರು ಅಂದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಪಾಕಿಸ್ತಾನದಲ್ಲಿ ಭಯೋತ್ಪಾದಕ ಚಟುವಟಿಕೆಯಲ್ಲಿ ಭಾಗಿಯಾಗಿದ್ದ. ಆರು ವರ್ಷಗಳ ಕಾಲ ಇವನು ಭಯೋತ್ಪಾದನೆಯಲ್ಲಿ ಭಾಗಿಯಾಗಿದ್ದ ಆದಿಲ್. ಕಾಶ್ಮೀರದಲ್ಲಿ ಇರಬೇಕಾದ್ರೆ ಉಗ್ರರ ಜೊತೆ ಕೆಲಸ ಮಾಡಿದ್ದಾನೆ ಇವನು. ಜಮ್ಮು ಕಾಶ್ಮೀರದ ಗಡಿಯಲ್ಲಿ ಭಯೋತ್ಪಾದಕರ ಜೊತೆಯಲ್ಲಿ ಪಾಪ ಕೆಲಸ ಮಾಡಿದ್ದಾನೆ ಇವನು. ನಿಷೇಧಿತ ಭಯೋತ್ಪಾದಕ ಸಂಘಟನೆಗಳ ಜೊತೆಗೆ ಇವನ ಸಂಪರ್ಕ ಇದೆ. ಆದಿಲ್ ಪಾಕ್ನಿಂದ ಬರಬೇಕಾದರೆ ಆರು ಜನ ಉಗ್ರರ ಜೊತೆಯಲ್ಲಿ ಪಾಕಿಸ್ತಾನದ ಭಯೋತ್ಪಾದನಾ ಯೂನಿವರ್ಸಿಟಿಯಲ್ಲಿ ಓದಿಕೊಂಡು, ಪಾಕಿಸ್ತಾನದಲ್ಲಿ ಟೆರರಿಸಮ್ ಯೂನಿವರ್ಸಿಟಿಗಳಿದೆಯಲ್ಲ, ಟೆರರಿಸಮ್ ವಿವಿಗಳು, ಈ ವಿವಿಗಳಲ್ಲಿ ಪಾಪ ಇವನು ಓದಿಕೊಂಡು ಆರು ಜನ ಉಗ್ರರ ಜೊತೆಯಲ್ಲಿ ವಾಪಸ್ ಆಗ್ತಾನೆ ಇವನು. ಒಳ ನುಸುಳಿದ್ದ ಪಾಕ್ ಪ್ರಜೆಗಳಲ್ಲಿ ಒಬ್ಬರಿಗೆ ಆಶ್ರಯವನ್ನು ಕೂಡ ಕೊಟ್ಟಿದ್ದ. ಇನ್ಫಿಲ್ಟ್ರೇಟ್ಸ್, ಒಳ ನುಸುಳುಕೋರರು ಇರ್ತಾರಲ್ಲ ಅಂಥ ಪ್ರಜೆಗಳಲ್ಲೂ ಪಾಪ ಇವನು ಕರುಣಾಮಯಿ ಇವನು. ಇವರಿಗೆ ಬೇಕಾ ಅಲ್ಲೇ ಇದ್ದು ಸಾಯಬೇಕು ಪಾಕಿಸ್ತಾನದಲ್ಲೇ, ಅದೇ ಚೆನ್ನಾಗಿದೆ ನನಗೆ ಅಂದರೆ ಇಲ್ಲಿ ಬಂದು ಜನನ ಯಾಕ್ರಯ್ಯ ಸಾಯಿಸ್ತೀರಾ, ನೀವು ಹೋಗಿ ಇರಿ, ಅವ್ರು ಚೆನ್ನಾಗಿ ನೋಡ್ಕೊಂಡ್ರೆ ನಿಮ್ಮನ್ನು, ಆರಾಮಾಗಿರಿ, ಊಟ ಇಲ್ವಾ ಮದ್ದು ಗುಂಡು ತಿನ್ನಿ, ಗನ್ನೆ ಕಡ್ಕೊಂಡು ತಿನ್ನಿ, ಯಾರು ಬೇಡ ಅಂದರು. ಅಲ್ಲಿಂದ ಬಂದಂಥ ಜನರಿಗೂ ಇವನು ಆಶ್ರಯ ಬೇರೆ ಕೊಟ್ಟಿದ್ದಂತೆ. ಅನಂತ್ನಾಗ್ಗೆ ಬಂದ ನಂತರದಲ್ಲಿ ಇವನು ಏನಾಗ್ಬಿಟ್ಟ, ಭೂಗತ ಆಗ್ತಾನೆ ಇವನು, ಅಂಡರ್ವರ್ಲ್ಡ್ ಹೊಕ್ಕಬಿಡ್ತಾನೆ ಇವನು. ಅಲ್ಲಿಂದ ಭೂಗತನಾಗಿ ಪರಿವರ್ತನೆ ಆಗ್ತಾನೆ ಇವನು. ಅವರಲ್ಲಿ ಒಬ್ಬ ಪಾಕ್ ಪ್ರಜೆ, ಪಹಲ್ಗಾಮ್ ದಾಳಿಯ ಉಗ್ರ ಸುಲೇಮಾನ್ ಮೂಸಾ ಭಾರತ ಪ್ರವೇಶ ಮಾಡೋದಕ್ಕೆ ಪ್ರಮುಖ ಪಾತ್ರವನ್ನು ವಹಿಸಿದ್ದ. ಉಗ್ರರಿಗಾಗಿ ಭದ್ರತಾ ಪಡೆ ಇದೀಗ ಶೋಧ ಕಾರ್ಯಾಚರಣೆ ಮುಂದುವರೆಸಿದೆ. ಅನಂತ್ನಾಗ್, ಪಹಲ್ಗಾಮ್ ಪಕ್ಕದ ಅರಣ್ಯ ಪ್ರದೇಶಗಳಲ್ಲಿ ಶೋಧ ಕಾರ್ಯ ತೀವ್ರವಾಗಿದೆ.